ಬೆಂಗಳೂರಿನ ಜೆಪಿ ನಗರದ ಮಾರೇನಹಳ್ಳಿಯಲ್ಲಿ ನವರಾತ್ರಿ ಉತ್ಸವ. ದೇವಿ ಸಲ್ಲಾಪುರಮ್ಮ ಮತ್ತು ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ಟ್ರಸ್ಟ್ ಹಾಗೂ ಸಮಸ್ತ ಮಾರೇನಹಳ್ಳಿ ಗ್ರಾಮಸ್ಥರಿಂದ ನವರಾತ್ರಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮಾರೇನಹಳ್ಳಿ ಮತ್ತು ಮಾರೇನಹಳ್ಳಿ ಪಾಳ್ಯದ ಗ್ರಾಮಸ್ಥರಿಂದ ನೆರವೇರಿಸುವ ದಸರಾ ಹಬ್ಬದ ಪ್ರಯುಕ್ತ ನವರಾತ್ರಿ ಪೂಜೆಗಳನ್ನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಪ್ರಾರಂಭವಾಗಿ ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದವರೆಗೆ ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ ಶ್ರೀ ದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀ ದೇವಿ ರೇಣುಕಾ ಎಲ್ಲಮ್ಮ ದೇವರುಗಳಿಗೆ ವಿಶೇಷ ಅಲಂಕಾರದೊಂದಿಗೆ ವಿಶೇಷ ಪೂಜೆಗಳು ನಡೆಯುತ್ತವೆ. ಹಾಗೂ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ನಡೆಯುವ ವಿಜಯದಶಮಿ ಪೂಜಾ ಕಾರ್ಯಕ್ರಮಗಳಿಗೆ ಸಮಸ್ತ ಭಕ್ತಾದಿಗಳು ಆಗಮಿಸಿ ಶ್ರೀ ದೇವಿ ಸಲ್ಲಾಪುರಮ್ಮ ಹಾಗೂ ಶ್ರೀ ದೇವಿ ರೇಣುಕಾ ಎಲ್ಲಮ್ಮ ದೇವರುಗಳ ಕೃಪಾ ಕಟಾಕ್ಷಗಳಿಗೆ ಪಾತ್ರರಾಗಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿಯು ಸಮಸ್ತ ಮಾರೇನಹಳ್ಳಿ ಗ್ರಾಮಸ್ಥರಿಗೆ ತಿಳಿಸಿದರು. ದಸರಾ ಹಬ್ಬದ ಪ್ರಯುಕ್ತ ದಿನದ ಪೂಜೆಯನ್ನು ಶ್ರೀಮತಿ ವೆಂಕಟಮ್ಮ ಮತ್ತು ಶ್ರೀ ಭೀಮಯ್ಯ ಅವರ ಕುಟುಂಬದಿಂದ ವಿಶೇಷ ಪೂಜೆ ನೆರವೇರಿಸಲಾಯಿತು. ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಕೆ ರಾಮಮೂರ್ತಿ, ಮಾಜಿ ಕಾರ್ಪೊರೇಟರ್ ಚಂದ್ರಶೇಖರ್ ರಾಜು ಮತ್ತು ಇತರರು ಪೂಜೆಯಲ್ಲಿ ಭಾಗವಹಿಸಿದ್ದರು. ಸಲ್ಲಾಪುರಮ್ಮ ಮತ್ತು ಶ್ರೀ ರೇಣುಕಾ ಎಲ್ಲಮ್ಮ ದೇವಿಗೆ ಹೂವಿನ ಕರಗದ ಅಲಂಕಾರವನ್ನು ಮಾಡಿದ್ದರು. ನವರಾತ್ರಿ ಉತ್ಸವಕ್ಕೆ ಜೆಪಿ ನಗರದ ಮಾರೇನಹಳ್ಳಿಯ ಗ್ರಾಮಸ್ಥರು ದೇವಿಯ ದರ್ಶನ ಪಡೆದು ದೇವಿಯ ಕೃಪೆಗೆ ಪಾತ್ರರಾದರು.
ಮಾರೇನಹಳ್ಳಿಯ ದಸರಾ ಉತ್ಸವ ಸೀತಾರಾಮ ಟ್ರಸ್ಟು, ಸೊಲ್ಲಾಪುರಮ್ಮ ಎಲ್ಲ ದೇವರುಗಳನ್ನ ಒಳಗೊಂಡು ಇವತ್ತು ಇಡೀ ಗ್ರಾಮಸ್ಥರು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಇಲ್ಲೇ ನಾವು ನವರಾತ್ರಿಯನ್ನು ನೋಡ್ಬೋದು. ಒಂಬತ್ತು ದಿವಸ ಪ್ರತಿ ದಿವಸ ಅಮ್ಮನವರ ಪೂಜೆಯನ್ನ ಮಾಡ್ತಾರೆ. ಬಹಳ ಭಕ್ತಿಪೂರ್ವಕವಾಗಿ ಈ ಮಾರೇನಹಳ್ಳಿ ಗ್ರಾಮಸ್ಥರು ಬಹಳ ಒಂದು ಒಳ್ಳೆ ಪೂಜೆಯನ್ನ ಮಾಡ್ತಾರೆ. ಯಾವತ್ತು ಒಳ್ಳೆ ಸಂಸ್ಕಾರವನ್ನ ಕೊಡುವಂತ ಒಂದು ವಿಲೇಜ್ ಇದು. ಇವತ್ತೆಲ್ಲ ಇದಕ್ಕೆ ಈ ವಿಲೇಜ್ಗೆ ನೂರಾರು ವರ್ಷ ಇತಿಹಾಸ ಇದೆ. ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರುವಂತ ಈ ಒಂದು ವಿಲೇಜು. ಇದಕ್ಕೋಸ್ಕರ ನಾವು ಅವಾಗ ಬರ್ತಾ ಇರ್ತೀವಿ ಅಂದ್ರೆ ಇಲ್ಲಿ ಸಂಸ್ಕಾರ ಒಳ್ಳೆ ಜನ ಇದ್ದಾರೆ. ಒಳ್ಳೆ ಅವಾಗ ಅವತ್ತಿಂದ ಯಾರು ಗದ್ದೆಗಳು ಮಾಡ್ತಿದ್ರು, ಹೊಲಗಳು ಮಾಡ್ತಾ ಇದ್ರು, ಅವತ್ತಿಂದ ಇಡೀ ಗ್ರಾಮಸ್ಥರು ಇವತ್ತು ಅದೇ ಒಂದು ಪೂಜೆ ಪುನಸ್ಕಾರವನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈ ಭಾಗದ ಪ್ರಭಾವಿ ಮುಖಂಡ ಅಂತ ಚಂದ್ರಶೇಖರ್ ರಾಜೂರವರು, ಬಾಲಕೃಷ್ಣರವರು, ನಮ್ಮ ರವಿಯವರು ಎಲ್ಲ ಎಲ್ಲ ಕೂಡ ಇಲ್ಲಿ ಬಂದು ಇವತ್ತು ಸೇರಿ ಉತ್ಸವವನ್ನು ಮಾಡ್ತಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಶುಭವಾಗಲಿ. ಧನ್ಯವಾದಗಳು.
ಒಂಬತ್ತನೇ ದಿವಸದ ನವರಾತ್ರಿ ಉತ್ಸವದ ಕಾರ್ಯಕ್ರಮ.
ದುರ್ಗಾ ಪರಮೇಶ್ವರಿ ಅಲಂಕಾರದಲ್ಲಿ ದೇವರುಗಳು ಸಲ್ಲಾಪುರಮ್ಮ ಮತ್ತು ರೇಣುಕಾ ಎಲ್ಲಮ್ಮ ಅಲಂಕಾರ ಆಗಿದೆ, ಪೂಜೆ ನಡೀತಾ ಇದೆ. ನಮ್ಮೂರಲ್ಲಿ ಒಟ್ಟು ಆರು ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಆಂಜನೇಯನ ದೇವಸ್ಥಾನ ಮತ್ತು ಸಲ್ಲಾಪುರಮ್ಮನ ದೇವಸ್ಥಾನ, ಹಾಗೇ ಮುನೇಶ್ವರ ಇದೆ, ಆಮೇಲೆ ರೇಣುಕಾ ಎಲ್ಲಮ್ಮ ಇದೆ. ಎರಡು ದೇವರುಗಳು ಮೂಲ ದೇವರುಗಳಿದ್ದಾವೆ, ಸಲ್ಲಾಪುರಮ್ಮ ಮತ್ತು ರೇಣುಕಾ ಎಲ್ಲಮ್ಮ. ಈ ಆರು ದೇವಸ್ಥಾನಗಳು ನಮ್ಮಲ್ಲಿ ಒಂದು ಟ್ರಸ್ಟ್ ಇದೆ, ಶ್ರೀ ಸಲ್ಲಾಪುರಮ್ಮ ಮತ್ತು ಸೀತಾರಾಮಾಂಜನೇಯ ಟ್ರಸ್ಟ್ ಅಂತ. ಆ ನಮ್ಮ ಟ್ರಸ್ಟಿನ ಹಾಲಿ ಅಧ್ಯಕ್ಷರಿವರು, ನಾನು ಉಪಾಧ್ಯಕ್ಷ, ಸತ್ಯನಾರಾಯಣ ರಾಜು ಅಂತ ಇವರು ಉಪಾಧ್ಯಕ್ಷರು, ಮತ್ತು ಸ ಹಾಂ ಖಜಾಂಚಿ ಇದ್ದಾರೆ ವೆಂಕಟೇಶ್ ಅಂತ.
ಖಜಾಂಚಿಗಳು.
ನಾವು ಹದಿನೆಂಟು ಜನ ಇಲ್ಲಿ ಟ್ರಸ್ಟ್ ಟ್ರಸ್ಟ್ನವ್ರು ಇದ್ದೀವಿ. ಈ ಎಲ್ಲ ಕಾರ್ಯಕ್ರ ಕಾರ್ಯಕ್ರಮಗಳು ನಾವು ಟ್ರಸ್ಟ್ನವರೆಲ್ಲ ಒಟ್ಟಿಗೆ ಸೇರಿಕೊಂಡು ಮತ್ತು ಊರಿನವ್ರನ್ನ ಒಳಗೊಂಡು ಎಲ್ಲ ಭಾಳ ಶಿಸ್ತಿನಿಂದ ಮಾಡ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಇದು ವಿಶೇಷವಾಗಿ ನವರಾತ್ರಿ ಕಾಲದಿಂದ ಇದು ನೂರಾರು ವರ್ಷದ ಚರಿತ್ರೆ ಇದೆ ಈ ದೇ ಎರಡು ದೇವಸ್ಥಾನಕ್ಕೆ, ಆಂಜನೇಯನ ದೇವಸ್ಥಾನಕ್ಕೆ ಮತ್ತು ಸಲ್ಲಾಪುರಮ್ಮ ದೇವಸ್ಥಾನಕ್ಕೆ. ಈ ಮರ ಇದಕ್ಕೆ ಸಾಕ್ಷಿ, ಇಲ್ಲಿರೋ ಮರ ಈ ಸಾಕ್ಷಿ. ಇದನ್ನು ನಮ್ಮ ಹಿರೀಕರೆಲ್ಲ ಈ ದಸರಾ ಅನ್ನೋದನ್ನು ಆಚರಿಸ್ಕೊಂಡು ಬ ಬರ್ತಾಯಿದ್ರು.
ಗುರುಭ್ಯೋ ನಮಃ. ಇವತ್ತಿನ ಈ ಒಂದು ಒಂಬತ್ತನೇ ದಿನದ ನವರಾತ್ರಿ ಹಬ್ಬವನ್ನು ನಮ್ಮ ಪೂರ್ವಿಕರು ನಡ್ಸ್ಕೊಂಡ್ ಬರ್ತಾ ಇದ್ದಂತಹ ಒಂದು ಅತ್ಯ ಅದ್ಭುತವಾದಂಥ ಮತ್ತು ವಿಜಯನಗರ ಸಾಮ್ರಾಜ್ಯದ ಒಂದು ಮೆರುಗನ್ನು ಹಾಕುವಂಥ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾ ಮಾಡಿಕೊಟ್ಟಿದ್ರು. ಅದನ್ನು ನಮ್ಮ ಪೀಳಿಗೆಯವರು ಮುಂದೆ ನಡ್ಸ್ಕೊಂಡು ಹೋಗುವಂಥ ವ್ಯವಸ್ಥೆಯಲ್ಲಿ ಈ ಇದನ್ನು ಮೊದಲು ಹಿಂದೆ ಆ ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಮಾಡ್ತಾ ಇದ್ವಿ. ಆದರೆ ಈಗ ಎಲ್ಲರಿಗೂ ಸಾರ್ವಜನಿಕರಿಗೆ ಈ ಒಂದು ದೇವತೆಗಳ ಅತ್ಯಂತ ಬಹಳ ಶಕ್ತಿಯುತವಾದಂಥ ದೇವತೆಗಳ ಒಂದು ಇದನ್ನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಒಂದು ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇದೆ ಅಂದರೆ ಇಲ್ಲಿನ ಊರಿನ ಜನತೆ ಜೊತೆಗೆ ಎಲ್ಲ ಕೋಮಿನವರು ಸೌಹಾರ್ದಯುತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಊರುಗಳಿಂದನೂ ಈ ಒಂದು ಉತ್ಸವನ ನೋಡೋದಕ್ಕೆ ಬಹಳ ದೂರದಿಂದನೂ ಬಂದು ಕಾತರದಿಂದ ಬಂದು ನೋಡ್ಕೊಂಡು ಹೋಗ್ತಾರೆ. ಎವ್ ಪ್ರತಿದಿನ ಅದ್ಭುತವಾದಂಥ ಅಲಂಕಾರಗಳನ್ನು ಮಾಡ್ತಾರೆ. ಅದೇ ರೀತಿ ಅದೇ ರೀತಿ ಪೂಜೆಗಳನ್ನು ಸಹಿತ ಅದ್ಭುತವಾಗಿ ಮಾಡ್ತಾರೆ. ನಮ್ಮ ಊರಿನ ಒಂದು ಘನತೆಗೆ ಒಂದು ನಿಜವಾಗ್ಲೂ ಒಂದು ಗರಿಯನ್ನು ನೀಡೋದಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ನಮ್ಮ ನಮಗೆ ನಿಮಗೆಲ್ಲರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.